ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದು ಗಾಂಧಿ ನಡಿಗೆ, ಬಾಪೂಜಿ ಜಯಂತಿ ಅದ್ದೂರಿ ಆಚರಣೆ. ಪಿಎಂ ಇ ಡ್ರೈವ್ಗೆ ಚಾಲನೆ, ಯೋಜನೆಗೆ ಹತ್ತು ಸಾವಿರದ ಒಂಬೈನೂರು ಕೋಟಿ ನಿಗದಿ, ಮಾರ್ಗಸೂಚಿ ಪಾಲಿಸಿ ಸಚಿವ ಎಚ್ ಡಿ ಕುಮಾರಸ್ವಾಮಿ. ಈ ಖಾತಾ ಕಡ್ಡಾಯ ಅವಧಿ ವಿಸ್ತರಣೆ, ಇಪ್ಪತ್ತೆಂಟರವರೆಗೂ ಹಂತ ಹಂತವಾಗಿ ಅನುಷ್ಠಾನ. ನಾಳೆ ಪಿಎಸ್ಐ ನೇಮಕಾತಿ ಪರೀಕ್ಷೆ, ಕೆಇಎ ಸಿದ್ಧತೆ, ಅಕ್ರಮ ತಡೆಗೆ ವೆಬ್ಕಾಸ್ಟಿಂಗ್, ಜಾಮರ್ ಅಳವಡಿಕೆ, ನಾನೂರ ಎರಡು ಹುದ್ದೆಗೆ ಎಕ್ಸಾಮ್. ಎರಡನೇ ಟೆಸ್ಟ್ ಕಾನ್ಪುರದಲ್ಲಿ ಭಾರತದ ಗೆಲುವಿನ ಸಡಗರ, ರೋಹಿತ್ ಬಳಗಕ್ಕೆ ಸರಣಿ ಕಿರೀಟ, ಯಶಸ್ವಿ ಜೈಸ್ವಾಲ್ ಮತ್ತು ಅರ್ಧಶತಕ, ಬಾಂಗ್ಲಾದೇಶಕ್ಕೆ ನಿರಾಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಿಎಂ ಸಿದ್ದು ಪತ್ನಿ ಹಿಂದಿರುಗಿಸಿದ ಹದಿನಾಲ್ಕು ಸೈಟ್ ಖಾತೆ ರದ್ದು, ಸೇಲ್ ಡೀಡ್ ರದ್ದುಪಡಿಸಿದ ಮೂಡ, ಸಿಎಂ ಪತ್ನಿ ನೀಡಿದ ಪತ್ರ ಅಂಗೀಕಾರ. ಬೆಂಗಳೂರಿನ ಕಸವಿನ್ನು ವಿದ್ಯುತ್ತಿಗೆ ಬಳಕೆ, ಬಿಬಿಎಂಪಿ ಘನತ್ಯಾಜ್ಯದಿಂದಲೇ ಹನ್ನೊಂದು ಪಾಯಿಂಟ್ ಐದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ. ರಾಜ್ಯದ ಮುಕ್ಕಾಲು ಜಿಲ್ಲೆಗಳಲ್ಲಿ ಅಧಿಕ ತಾಪಮಾನ, ಮಳೆ ಬಂದರೆ ತಾಪ ಸ್ವಲ್ಪ ಇಳಿಮುಖ. ಇಸ್ರೇಲ್ ಮೇಲೆ ಇರಾನ್ ದಾಳಿ, ನೂರಾರು ಕ್ಷಿಪಣಿ ಪ್ರಯೋಗ. ನಾಳೆಯಿಂದ ಮಹಿಳಾ ವಿಶ್ವಕಪ್ ಸಂಭ್ರಮ, ಯುಎಇನಲ್ಲಿ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಕಲರವ, ಆತ್ಮವಿಶ್ವಾಸದಲ್ಲಿ ಭಾರತ.